ನಮಸ್ಕಾರ ವೀಕ್ಷಕರೇ. ಸ್ಯಾಂಡಲ್ವುಡ್ ಮಟ್ಟಿಗೆ ಸದ್ಯ ಶಿವಣ್ಣ ಎವರ್ ಗ್ರೀನ್ ಸ್ಟಾರ್ ಅನ್ನೋದು ಗೊತ್ತಿರೋ ವಿಚಾರ. ಅದೆಷ್ಟೇ ಹೊಸ ಹೀರೋಗಳು ಬಂದ್ರೂ ಶಿವಣ್ಣನ ಖದರ್, ಎನರ್ಜಿ ಮಾತ್ರ ಹಾಗೇ ಇದೆ. 61ರ ವಯಸ್ಸಲ್ಲೂ ಶಿವಣ್ಣ ಯುವಕನಂತೆ ಡ್ಯಾನ್ಸ್ ಮಾಡ್ತಾರೆ ಅಂದ್ರೆ ಅವರಿಗೆ ಅವರೇ ಸಾಟಿ. ಸರಿಸುಮಾರು 4 ದಶಕಗಳಿಂದ ಚಿತ್ರರಂಗದಲ್ಲಿ ಮಿಂಚು ಹರಿಸ್ತಾ ಇರೋ ಶಿವಣ್ಣನ ಇಮೇಜ್ ಈಗ ಕಂಪ್ಲೀಟ್ ಬದಲಾಗಿದೆ. ಶಿವಣ್ಣ ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. ಹೌದು, 2023 ಶಿವಣ್ಣನ ಪಾಲಿಗೆ ದೊಡ್ಡ ತಿರುವು ಕೊಟ್ಟ ವರ್ಷ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಸೂಪರ್ ಸ್ಟಾರ್ ರಜನಿಕಾಂತರ ಸೂಪರ್ ಹಿಟ್ ಸಿನಿಮಾ ಜೈಲರ್ನಲ್ಲಿ ಶಿವಣ್ಣ ಕಾಣಿಸಿಕೊಂಡಿದ್ದೇ ತಡ, ಶಿವಣ್ಣನ ರೇಂಜ್ ಚೇಂಜ್ ಆಗಿ ಹೋಗಿದೆ. ಜೈಲರ್ ಬಳಿಕ ಶಿವಣ್ಣನಿಗೆ ಇತರೆ ಭಾಷೆಗಳಲ್ಲಿ ಭಾರಿ ಡಿಮ್ಯಾಂಡ್ ಸೃಷ್ಟಿಯಾಗಿದೆ. ತಲೈವಾ ಜೊತೆ ಆಯ್ತು, ಸದ್ಯ ನಟ ಧನುಷ್ರ ಕ್ಯಾಪ್ಟನ್ ಮಿಲ್ಲರ್ನಲ್ಲೂ ಶಿವಣ್ಣ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಇನ್ನೇನು ಚಿತ್ರದ ರಿಲೀಸ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಇದರ ಬೆನ್ನಲ್ಲೇ ದಕ್ಷಿಣದ ಟಾಪ್ ನಟರೊಬ್ಬರ ಜೊತೆ ಶಿವಣ್ಣ ಸ್ಕ್ರೀನ್ ಶೇರ್ ಮಾಡ್ತಿದ್ದಾರೆ ಅನ್ನೋ ನ್ಯೂಸ್ ಹೊರಬಿದ್ದಿದೆ. ಹಾಗಿದ್ರೆ ಶಿವಣ್ಣನ ಮುಂದಿನ ಬಿಗ್ ಪ್ರಾಜೆಕ್ಟ್ ಯಾವುದು, ಹೇಗಿರಲಿದೆ ಆ ಸಿನಿಮಾ, ಅದರಲ್ಲಿ ಶಿವಣ್ಣನ ರೋಲ್ ಏನು, ಎಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಹಾಗೆ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಹ್ಯಾಟ್ರಿಕ್ ಹೀರೋ ಶಿವಣ್ಣನ ಕ್ರೇಜ್ ಯಾವತ್ತೂ ಕಮ್ಮಿ ಆಗಲ್ಲ ಅನ್ನೋದು ಪದೇ ಪದೇ ಸಾಬೀತಾಗ್ತಾನೇ ಇದೆ. ಜೈಲರ್ನಲ್ಲಿ ಶಿವಣ್ಣನ ಸ್ಕ್ರೀನ್ ಪ್ರೆಸೆನ್ಸ್ ಇದ್ದಿದ್ದು 10ರಿಂದ 11 ನಿಮಿಷ ಮಾತ್ರ. ಆದ್ರೆ ಇಷ್ಟೇ ಹೊತ್ತು ಸ್ಕ್ರೀನ್ ಮೇಲೆ ಬಂದ್ರು ಶಿವಣ್ಣ ಎಲ್ಲಾ ಸ್ಟಾರ್ಗಳನ್ನ ಡಾಮಿನೇಟ್ ಮಾಡಿದ್ರು. ಕನ್ನಡದಿಂದ ಆಚೆಗೆ ಶಿವಣ್ಣನ ಪರಿಚಯ ಇಲ್ಲದವರು ಶಿವಣ್ಣನ ಸ್ಕ್ರೀನ್ ಪ್ರೆಸೆನ್ಸ್ಗೆ ಫಿದಾ ಆಗಿದ್ರು. ಶಿವರಾಜ್ ಕುಮಾರ್ ಹಿಂದಿನ ಸಿನಿಮಾಗಳನ್ನೆಲ್ಲ ಯೂಟ್ಯೂಬ್ನಲ್ಲಿ ಕೆದಕಿ ನೋಡೋಕೆ ಶುರು ಮಾಡಿದ್ರು. ಗೂಗಲ್ನಲ್ಲಿ ಶಿವರಾಜ್ ಕುಮಾರ್ ಹೆಸರು ದೊಡ್ಡ ಮಟ್ಟದಲ್ಲಿ ಸರ್ಚ್ ಆಯಿತು. ಜೈಲರ್ ಕ್ಲೈಮ್ಯಾಕ್ಸ್ ನಲ್ಲಿ ಶಿವಣ್ಣನ ಎಂಟ್ರಿಯ ತುಣುಕು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೇಂಜ್ಗೆ ಶೇರ್ ಆಯ್ತು ಅನ್ನೋದಕ್ಕೆ ಲೆಕ್ಕವೇ ಇಲ್ಲ. ಒಂದು ಮಾತನಾಡದೇ ಇದ್ರೂ ಶಿವಣ್ಣನ ಕಣ್ಣುಗಳು ಹಾಗೂ ಸ್ಮೋಕಿಂಗ್ ಸ್ಟೈಲ್ಗೆ ಜನ ಫಿದಾ ಆಗೋಗಿದ್ರು. ಇದರ ಬೆನ್ನಲ್ಲೇ ಶಿವಣ್ಣನಿಗೆ ಆಲ್ ಓವರ್ ಇಂಡಿಯಾ ದೊಡ್ಡ ಕ್ರೇಜ್ ಹುಟ್ಟಿಕೊಂಡಿದೆ. ಈ ಕ್ರೇಜ್ ಈಗ ಶಿವಣ್ಣನನ್ನ ಮೆಗಾ ಪ್ರಾಜೆಕ್ಟ್ ಒಂದಕ್ಕೆ ಕರೆದೊಯ್ತಾ ಇದೆ. ಹೌದು, ತೆಲುಗಿನ ಮೆಗಾಸ್ಟಾರ್ ಚಿರಂಜೀವಿ ಪುತ್ರ ರಾಮ್ ಚರಣ್ ತೇಜ ಜೊತೆ ಶಿವಣ್ಣ ನಟಿಸ್ತಾ ಇದ್ದಾರೆ. ಸದ್ಯ ರಾಮ್ ಚರಣ್ ತಮಿಳಿನ ಖ್ಯಾತ ನಿರ್ದೇಶಕ ಶಂಕರ್ ಡೈರೆಕ್ಷನ್ ನಲ್ಲಿ ಬರ್ತಾ ಇರೋ ಗೇಮ್ ಚೇಂಜರ್ ಚಿತ್ರದಲ್ಲಿ ನಟಿಸ್ತಾ ಇದ್ದಾರೆ. ಇದರ ನಂತರ ಅಂದ್ರೆ RC 16 ನಲ್ಲಿ ಶಿವಣ್ಣ ಇರೋದು ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಬಗ್ಗೆ ಮಾತನಾಡಿರೋ ಶಿವಣ್ಣ ಹೇಳಿರೋದೇ ಬೇರೆ. ತಮಿಳು ಸಂದರ್ಶನವೊಂದರಲ್ಲಿ ಮಾತನಾಡೋ ಶಿವರಾಜ್ ಕುಮಾರ್ ಶೀಘ್ರದಲ್ಲೇ ರಾಮ್ ಚರಣ್ ಜೊತೆ ನಟಿಸ್ತಿದ್ದೀನಿ ಅಂತ ಹೇಳಿದ್ದಾರೆ. ರಾಮ್ ಚರಣ್ ಸಿನಿಮಾ ಬಗ್ಗೆ ಸದ್ಯಕ್ಕೆ ನಾನು ಏನು ಹೇಳೋದಿಲ್ಲ. ಅದರ ಬಗ್ಗೆ ಒಂದಷ್ಟು ಸುದ್ದಿಗಳು ಹರಿದಾಡ್ತಾ ಇವೆ. ಆದ್ರೆ ನಾನು ಈ ಬಗ್ಗೆ ಈಗ ಮಾತನಾಡಲಾರೆ. ಈಗ ಮಾತನಾಡಿ ಸಿನಿಮಾ ಮಾಡದೇ ಇದ್ರೆ ಆಮೇಲೆ ಅಭಿಮಾನಿಗಳಿಗೆ ನಿರಾಸೆ ಆಗುತ್ತೆ. ಉಪ್ಪೆನ ಸಿನಿಮಾ ನಿರ್ದೇಶನ ಮಾಡಿದ್ದ ಬುಚ್ಚಿ ಬಾಬು ನನ್ನನ್ನ ಭೇಟಿಯಾಗುವಂತೆ ಕೇಳಿದ್ದಾರೆ. ಮುಂದೆ ಏನಾಗುತ್ತೋ ನೋಡೋಣ ಅಂತ ಕ್ಯೂರಿಯಾಸಿಟಿ ಹುಟ್ಟಿಸಿದ್ದಾರೆ. ಇನ್ನು ಇದೆಲ್ಲದರ ಜೊತೆಗೆ ಇನ್ನೂ 2 ತಮಿಳು ಸಿನಿಮಾಗಳು ಚರ್ಚೆಯಾಗಿದ್ದು ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ವಿಚಾರ ಅಂದ್ರೆ ಜೈಲರ್ಗೂ ಮೊದಲೇ ಶಿವಣ್ಣ ತೆಲುಗು ಪ್ರೇಕ್ಷಕರಿಗೆ ಪರಿಚಿತರಾಗಿದ್ರು ಅನ್ನೋದು.
ಬಾಲಯ್ಯ ನಟನೆಯ ಗೌತಮಿ ಪುತ್ರ ಶಾತಕರ್ಣಿ ಸಿನಿಮಾದ ಹಾಡೊಂದರಲ್ಲಿ ಶಿವಣ್ಣ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ರು. ಅಂದಹಾಗೆ ಜೈಲರ್ ಬಳಿಕ ಬಹುತೇಕ ಕನ್ನಡ ಪ್ರೇಕ್ಷಕರು ಒಂದು ಅಭಿಪ್ರಾಯವನ್ನ ಹೊರಹಾಕಿದ್ರು. ಅದೇನಂದ್ರೆ ಶಿವಣ್ಣನನ್ನ ನಮ್ಮ ಇಂಡಸ್ಟ್ರಿಯಲ್ಲಿ ಸರಿಯಾಗಿ ಬಳಸಿಕೊಳ್ತಾ ಇಲ್ಲ ಅಂತ. ಒಂದು ಲೆಕ್ಕದಲ್ಲಿ ಅದು ಸತ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕನ್ನಡದ ಬಹುತೇಕ ಸ್ಟಾರ್ ನಟರು ಒಂದೇ ಕ್ಲಾಸ್ ಇಲ್ಲವೇ ಮಾಸ್ ಅನ್ನೋ ಜಾನರ್ಗೆ ಸೆಟ್ ಆಗ್ಬಿಟ್ಟಿದ್ದಾರೆ. ಆದ್ರೆ ಎಲ್ಲಾ ರೀತಿಯ ಜಾನರ್ನಲ್ಲೂ ಗೆದ್ದಿರೋ ನಟ ಅಂದ್ರೆ ಅದು ಶಿವಣ್ಣ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಓಂ ಜೋಗಿಯಂತಹ ಇಂಡಸ್ಟ್ರಿ ಹಿಟ್ ಸಿನಿಮಾ ಕೊಟ್ಟ ಶಿವಣ್ಣ ತವರಿಗೆ ಬಾ ತಂಗಿ ತವರಿನ ಸಿರಿಯಂತಹ ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾಗಳಲ್ಲೂ ಕೂಡ ಯಶಸ್ಸನ್ನ ಕಂಡಿದ್ದಾರೆ. ಸೂರಿ ನಿರ್ದೇಶನದ ಕಡ್ಡಿಪುಡಿ ಚಿತ್ರಕ್ಕೆ ಕೂಡ ಬಹಳ ಮೆಚ್ಚುಗೆ ವ್ಯಕ್ತವಾಗಿತ್ತು. ಬಜರಂಗಿಯಂತಹ ಚಿತ್ರವೂ ಕೂಡ ಶಿವಣ್ಣನಿಗೆ ಸೆಟ್ ಆಯ್ತು. ಇದೆಲ್ಲದರ ಮಧ್ಯೆ ಸರ್ಪ್ರೈಸ್ ಅನ್ನೋ ರೀತಿಯಲ್ಲಿ ಬಂದ ಸಿನಿಮಾ ಅಂದ್ರೆ ಅದು ವೇದ. ವೇದ ಸಿನಿಮಾವನ್ನ ಕನ್ನಡಿಗರು ಮಾತ್ರವಲ್ಲದೆ ಇತರೆ ಚಿತ್ರರಂಗದ ಪ್ರೇಕ್ಷಕರು ಕೂಡ ಮೆಚ್ಚಿಕೊಂಡಿದ್ರು. ಚಿತ್ರದಲ್ಲಿ ಎರಡು ಪವರ್ಫುಲ್ ಸ್ತ್ರೀ ಪಾತ್ರಗಳಿದ್ರು ಸ್ಟಾರ್ಡಮ್ ಅನ್ನ ಬದಿಗೊತ್ತಿ ತಮ್ಮ ಪಾತ್ರಕ್ಕೆ ಜೀವ ತುಂಬಿದ್ರು ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್. ಇದೆಲ್ಲದರ ನಡುವೆ ಶಿವಣ್ಣನ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ ಅದು ಡ್ಯಾನ್ಸ್. ಹೌದು, ಶಿವಣ್ಣ ಕುಣಿಯೋಕೆ ಶುರು ಮಾಡಿದ್ರೆ ಅವರಿಗೆ 61 ವರ್ಷ ಅನ್ನೋದನ್ನ ಯಾರು ನಂಬೋದಿಲ್ಲ. ಈಗಲೂ ಕೂಡ ಮೊದಲ ಸಿನಿಮಾದಲ್ಲಿ ಯಾವ ಎನರ್ಜಿ ಇತ್ತೋ ಅದೇ ಎನರ್ಜಿ ಹಾಕಿ ಕುಣಿತಾರೆ ಶಿವಣ್ಣ. ಈ ವಿಚಾರ ಈಗ ಮತ್ತೊಮ್ಮೆ ಸಾಬೀತಾಗಿರೋದು ತಮಿಳಿನ ಕ್ಯಾಪ್ಟನ್ ಮಿಲ್ಲರ್ ಚಿತ್ರದಲ್ಲಿ. ಎಸ್, ಕಾಲಿವುಡ್ನ biggest star super star Rajinikanth ಅಳಿಯ ಧನುಷ್ರ ಅಪ್ಕಮಿಂಗ್ ಸಿನಿಮಾ ಕ್ಯಾಪ್ಟನ್ ಮಿಲ್ಲರ್ ಹಲವು ಕಾರಣಗಳಿಂದ ಗಮನ ಸೆಳೆದಿದೆ. ಒಂದು, ಆ ಚಿತ್ರದ ಕತೆ, ಧನುಷ್ ನಟನೆ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಚಿತ್ರದಲ್ಲಿ ಶಿವಣ್ಣ ನಟಿಸ್ತಾ ಇರೋದು. ಜೈಲರ್ನಲ್ಲಿ ಶಿವಣ್ಣನ ಫೇಮ್ ಅರಿತಿರೋ ತಮಿಳು ಚಿತ್ರರಂಗ ಶಿವಣ್ಣನಿಗೆ ಒತ್ತು ಕೊಡ್ತಾ ಇದೆ ಅನ್ನೋದು ಕ್ಯಾಪ್ಟನ್ ಮಿಲ್ಲರ್ನಲ್ಲಿ ಕಾಣಿಸುತ್ತೆ. ಶಿವರಾಜ್ ಕುಮಾರ್, ಧನುಷ್ ಇಬ್ಬರೂ ಕೂಡ ಒಳ್ಳೆ ಡ್ಯಾನ್ಸರ್ಸ್. ಈ ಇಬ್ಬರ ಕಾಂಬಿನೇಷನ್ ನಲ್ಲಿ ಒಂದು ಹಾಡು ರಿಲೀಸ್ ಆಗಿದ್ದೇ ತಡ ಚಿತ್ರದ ಮೇಲೆ ಎಲ್ಲರ ನಿರೀಕ್ಷೆಗಳು ಹೆಚ್ಚಾಗ್ತಾ ಇವೆ. ಅದರಲ್ಲೂ Captain Miller pre release event ನಲ್ಲಿ ಶಿವಣ್ಣ ಆ ಚಿತ್ರದ ಹಾಡಿಗೆ ಹೆಜ್ಜೆ ಹಾಕಿದ್ದು ಕೂಡ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಈ ವೇಳೆ ನಟ ಧನುಷ್ ಶಿವಣ್ಣ ಹಾಗೂ ಗೀತಕ್ಕನನ್ನ ಹಾಡಿ ಹೊಗಳಿದ್ರು. ನಿಮ್ಮ ಮನಸ್ಸಿಗೆ, ನಿಮ್ಮ ಪ್ರೀತಿಗೆ, ನಿಮ್ಮ ಬೆಂಬಲಕ್ಕೆ, ನಿಮ್ಮ ಶ್ರಮಕ್ಕೆ, ನಿಮ್ಮ ಅಕ್ಕರೆಗೆ ನಾನು ದೊಡ್ಡ ಅಭಿಮಾನಿ ಅಂತ ಧನುಷ್ ಹೇಳ್ತಾರೆ. ಎಷ್ಟು ಸಲ ವೇದಿಕೆ ಏರಿದ್ರೂ ನಗು ನಗುತ್ತಾ ಮಾತಾಡ್ತೀರಾ. ಪ್ರತಿ ಸಲವೂ ನಿಮ್ಮನ್ನ ನೋಡಿ ಖುಷಿ ಪಡ್ತೀನಿ. ಸುಮ್ಮನೆ ವೇದಿಕೆ ಮೇಲೆ ಮಾತಾಡ್ಬೇಕು ಅಂತ ನಾನು ಹೀಗೆ ಹೇಳ್ತಾ ಇಲ್ಲ. ನಿಜ ಹೇಳ್ಬೇಕು ಅಂದ್ರೆ ನೀವು ನಕ್ಕಾಗ ನಿಮ್ಮ ಮುಖದಲ್ಲಿ ನಿಮ್ಮ ತಂದೆ ಕಾಣಿಸ್ತಾರೆ, ನಿಮ್ಮ ತಮ್ಮ ಕೂಡ ಕಾಣಿಸ್ತಾರೆ. ನಿಜಕ್ಕೂ ಮೂವರು ಸೇರಿ ನಗುವಂತೆ ಕಾಣಿಸುತ್ತೆ ಅಂತ ಧನುಷ್ ಹೇಳ್ತಾರೆ. ಧನುಷ್ ಮಾತನ್ನ ಕೇಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಪ್ರತಿಯೊಬ್ಬರು ಚಪ್ಪಾಳೆ ಹೊಡಿತಾರೆ. ಅಪ್ಪನ ಹೆಸರು ಉಳಿಸೋದು ಹೇಗೆ ಅಂತ ನಿಮ್ಮನ್ನ ನೋಡಿ ಕಲಿಬೇಕು ಸರ್. ನನ್ನ ಮಕ್ಕಳು ನಿಮ್ಮನ್ನ ನೋಡಿ ಕಲಿತಾರೆ ಅಂದುಕೊಂಡಿದ್ದೇನೆ. ನನ್ನ ಮಕ್ಕಳ ಜೊತೆ ನೀವು ಕ್ರಿಕೆಟ್ ಆಡಿದ್ದು, ನಾವು ಹೋಗಿ ಒಟ್ಟಿಗೆ ಊಟ ಮಾಡಿದ್ದು ಯಾವ ಕ್ಷಣವನ್ನು ಕೂಡ ಮರೆಯೋಕಾಗಲ್ಲ.
ಸಿನಿಮಾ ಚಿತ್ರೀಕರಣದ ಸಮಯದಲ್ಲಿ ನನಗೆ ಮನೆ ಊಟ ಸಿಕ್ತಿಲ್ಲ ಅಂದಾಗ, ಅಲ್ಲದೆ ನಾವೇನು ಅಷ್ಟು ಸೌಕರ್ಯ ಇರುವ ರೂಮ್ನಲ್ಲಿ ಇರಲಿಲ್ಲ. ಆ ರೂಮ್ನಲ್ಲಿ ಯಾವ ಕೊರತೆ ಇಲ್ಲದಂತೆ ಗೀತಕ್ಕ ಕಿಚನ್ ರೆಡಿ ಮಾಡ್ಬಿಟ್ರು. ನನಗೆ ಒಳ್ಳೆ ಊಟ ಹಾಕಿದ್ದೀರಿ ಗೀತಾ ಮೇಡಮ್, ಅದನ್ನ ಮರೆಯೋದಿಲ್ಲ. ನಿಮ್ಮಿಬ್ಬರಿಗೂ ಧನ್ಯವಾದಗಳು ಅಂತ ಧನುಷ್ ಸಂತೋಷದಿಂದ ಹೇಳ್ತಾರೆ. ಇನ್ನು ಶಿವಣ್ಣನ ಕನ್ನಡ ಸಿನಿಮಾಗಳ ವಿಚಾರಕ್ಕೆ ಬಂದ್ರೆ ಸದ್ಯ ಶಿವಣ್ಣನ ಎರಡು ಸಿನಿಮಾಗಳು ಸಖತ್ ಹೈಪ್ ಕ್ರಿಯೇಟ್ ಮಾಡಿವೆ. ಒಂದು ಯೋಗರಾಜ್ ಭಟ್ ನಿರ್ದೇಶನದ ಕರಟಕ ದಮನಕ. ಈ ಚಿತ್ರದ ಟೈಟಲ್ ಕೇಳಿದ್ರೆ ಇದು ಪಕ್ಕಾ ಭಟ್ರ ಸ್ಟೈಲ್ ಸಿನಿಮಾ ಅನ್ನೋದು ಖಾತ್ರಿ ಆಗುತ್ತೆ. ಜೊತೆಗೆ ಚಿತ್ರದಲ್ಲಿ ಶಿವಣ್ಣನ ಜೊತೆ ಬಹುಭಾಷಾ ನಟ, ಮೂಲತಃ ನಮ್ಮ ಕನ್ನಡದವರೇ ಆದ ಪ್ರಭುದೇವ ನಟಿಸ್ತಾ ಇದ್ದಾರೆ. ಹೇಳಿ ಕೇಳಿ ಇಬ್ಬರೂ ಕೂಡ ಒಳ್ಳೆ ಡ್ಯಾನ್ಸರ್ಸ್ ಆಗಿರೋದ್ರಿಂದ ಚಿತ್ರದಲ್ಲಿ ಡ್ಯಾನ್ಸ್ ಧಮಾಕ ಇರಬಹುದು ಅನ್ನೋ ಲೆಕ್ಕಾಚಾರ ಹಾಕಿಕೊಂಡಿದ್ದಾರೆ ಶಿವಣ್ಣನ ಫ್ಯಾನ್ಸ್. ಇದರ ಬೆನ್ನಲ್ಲೇ ಮತ್ತೊಂದು ಸಿನಿಮಾ ಅಂದ್ರೆ ಅದು ಭೈರತಿ ರಣಗಲ್. ಈ ಹೆಸರು ಎಲ್ಲಿಂದ ಬಂದಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರವೇ. ನರ್ತನ್ ನಿರ್ದೇಶನದ ಮಫ್ತಿ ಸಿನಿಮಾ ಶಿವಣ್ಣನ ಕೆರಿಯರ್ನಲ್ಲಿ ದೊಡ್ಡ ತಿರುವು ಕೊಟ್ಟ ಸಿನಿಮಾ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಲ್ಲಿನ ಭೈರತಿ ರಣಗಲ್ ಲುಕ್ ಹಾಗೂ ಸ್ಟೈಲ್ ಬೇರೆ ಇಂಡಸ್ಟ್ರಿಯವರನ್ನು ಕೂಡ ತಿರುಗಿ ನೋಡುವಂತೆ ಮಾಡಿತ್ತು. ತಮಿಳಲ್ಲಿ ಮಫ್ತಿಯನ್ನ ನಟ ಸಿಂಬು ರಿಮೇಕ್ ಮಾಡಿದ್ರು ಕೂಡ ಅದು ವರ್ಕೌಟ್ ಆಗ್ಲಿಲ್ಲ. ಯಾಕಂದ್ರೆ ಆ ಪಾತ್ರಕ್ಕೆ ಹೇಳಿ ಮಾಡಿಸುವಂತೆ ಸೆಟ್ ಆಗಿದ್ರು ಶಿವಣ್ಣ. ಈಗ ಅದರ ಸೀಕ್ವೆಲ್ ನಲ್ಲಿ ಕೇವಲ ಭೈರತಿ ರಣಗಲ್ ಸುತ್ತ ಕತೆ ನಡೆಯೋದ್ರಿಂದ ಕುತೂಹಲ ದುಪ್ಪಟ್ಟಾಗಿದೆ. ಇದರ ಜೊತೆಗೆ ಸಪ್ತಸಾಗರದಾಚೆ ಎಲ್ಲೋ ಸಿನಿಮಾದಲ್ಲಿ ಎಲ್ಲರ ಗಮನ ಸೆಳೆದ ರುಕ್ಮಿಣಿ ವಸಂತ್ ನಾಯಕಿಯಾಗಿರೋದ್ರಿಂದ ಚಿತ್ರದ ಮೇಲಿನ ಎಕ್ಸ್ಪೆಕ್ಟೇಷನ್ಸ್ ಇನ್ನಷ್ಟು ಹೆಚ್ಚಾಗಿದೆ. ಒಟ್ನಲ್ಲಿ 61ರಲ್ಲೂ ಶಿವಣ್ಣ ಬಹುಬೇಡಿಕೆ ನಟ ಅನ್ನೋದು ಹೆಮ್ಮೆಯ ವಿಚಾರ. ಮುಂದಿನ ದಿನಗಳಲ್ಲಿ ಶಿವಣ್ಣನನ್ನ ಇನ್ನೂ ಹೊಸ ಹೊಸ ವೆರೈಟಿ ರೋಲ್ಗಳಲ್ಲಿ ನೋಡಬೇಕು ಅನ್ನೋದು ಅವರ ಫ್ಯಾನ್ಸ್ ಆಶಯ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.